ಪುರಂದರದಾಸರ ಇನ್ನೊಂದು ಪ್ರಚಲಿತವಾದಂತಹ ಹಾಡು ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೇ ನಮ್ಮನೆ ದೇವರು ಎನ್ನತಕ್ಕಂತಹ ಪಲ್ಲವಿಯಿಂದ ಆರಂಭ ಆಗುತ್ತೆ. ಇದು ಎಷ್ಟು ಅದ್ಭುತವಾದಂತಹ ವಿಚಾರವನ್ನು ಪುರಂದರದಾಸರು ಬಹಳ ಸರಳವಾಗಿ ಕೊಟ್ಟಿದ್ದಾರಂತ ಹೇಳಿದರೆ, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೇ ನಮ್ಮನೆ ದೇವರು, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೇ ನಮ್ಮನೆ ದೇವರು, ಇಲಿಯುವಲೆಯ ಬಾಚುದ ಕಂಡೆ, ಬೆಕ್ಕು ಭಕ್ಕರಿ ಮಾಡುದ ಕಂಡೆ, ಮೆಣಸಿನ ಕಾಯಿ ಕಂಡೇನಪ್ಪ ಒನಕೆ ಗಾತರ, ಮೆಣಸಿನ ಕಾಯಿ ಕಂಡೇನಪ್ಪ ಒನಕೆ ಗಾತರ, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೇ ನಮ್ಮನೆ ದೇವರು, ಕಪ್ಪೆ ಪಾತರ ಕುಣಿಯುವುದ ಕಂಡೆ, ಏಡಿ ಮದ್ದಳೆ ಬಡಿಯುವುದ ಕಂಡೆ, ಕಪ್ಪೆ ಪಾತರ ಕುಣಿಯುವುದ ಕಂಡೆ, ಏಡಿ ಮದ್ದಳೆ ಬಡಿಯುವುದ ಕಂಡೆ, ಮೆಕ್ಕೆ ತನಿಯ ಕಂಡೇನಪ್ಪ ಕಕ್ಕೆ ಗಾತರ, ಮೆಕ್ಕಿ ತನಿಯ ಕಂಡೇನಪ್ಪ ಕೆಕ್ಕಿಗಾತರ, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೆ ನಮ್ಮನೆ ದೇವರು, ಅರಸಿನವ ಬಿತ್ತುದ ಕಂಡೆ, ಗಸಗಸೆಯ ನೆನೆಸೋದು ಕಂಡೆ, ಪುರಂದರ ವಿಠಲನ ಪಾದವ ಕಂಡೆ ಪರ್ವತಗಾತರ, ಪುರಂದರ ವಿಠಲನ ಪಾದವ ಕಂಡೆ ಪರ್ವತಗಾತರ, ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೇ ನಮ್ಮನೆ ದೇವರು, ಸುಳ್ಳೇ ನಮ್ಮನೆ ದೇವರು, ಸುಳ್ಳೇ ನಮ್ಮನೆ ದೇವರು. ಈ ಒಂದು ಹಾಡು ಪುರಂದರದಾಸರು ತುಂಬ ಆಧ್ಯಾತ್ಮದ ಚಿಂತನೆಯನ್ನು ಇದರಲ್ಲಿ ಇಟ್ಟಿದ್ದಾರೆ. ಹೇಗೆಂತ ಕೇಳಿದರೆ, ನಾವು ಒಂದು ವಸ್ತುವನ್ನು ನೋಡ್ತೇವೆ, ವಸ್ತು ಕಂಡ ಕೂಡಲೇ ಆ ಇದು ಇಂಥ ವಸ್ತು ಅಂತ ನಾವು ಹೇಳ್ತೇವೆ. ಆದರೆ ಆ ವಸ್ತುವನ್ನು ಕೂಲಂಕುಷವಾಗಿ ನಾವು ನೋಡ್ತಾ ಹೋದರೆ ನಾವು ನೋಡಿದ್ದು ಸುಳ್ಳಾಗಿರ್ತದೆ, ಸತ್ಯ ಅದರ ಹಿಂದೆ ಇನ್ನೊಂದಿರ್ತದೆ. ಭಗವಂತನೂ ಕೂಡ ಹಾಗೆ, ನಮಗೆ ಕಣ್ಣಿಗೆ ಕಂಡ ಹಾಗೆ ಭಗವಂತ ಇರುವುದಲ್ಲ. ಭಗವಂತ ಅನೇಕ ರೂಪಗಳನ್ನು, ಅನೇಕ ವಿಷಯಗಳನ್ನು, ಅನೇಕ ವ್ಯಾಪ್ತಿ ವಿಸ್ತಾರಗಳನ್ನು ಹೊಂದಿದವ. ಸೂಕ್ಷ್ಮವಾಗಿ ಹೇಳುವುದಿದ್ದರೆ, ಸಾಯಂಕಾಲದ ಹೊತ್ತಿಗೆ ನಾವು ಕಡಲ ತಡಿಗೆ ಹೋದರೆ ಅಲ್ಲಿ ಸೂರ್ಯ ಮುಳುಗುವುದನ್ನು ಕಾಣ್ತೇವೆ ನಾವು. ನಮ್ಮ ಕಣ್ಣಿಗೆ ಕಾಣ್ತದೆ ಏನು? ಸೂರ್ಯ ಮುಳುಗಿದ್ದು ಅಂತ.
ನಿಜವಾಗಿ ಸೂರ್ಯ ಮುಳುಗಿದ್ದ ಅಲ್ವೇ ಅಲ್ಲ. ಸೂರ್ಯ ಮುಳಿದ ಮುಳುಗಿದ ಹಾಗೆ ನಮಗೆ ಕಂಡದ್ದು. ಸೂರ್ಯ ಮುಳುಗಿದ್ದೇ ಆದರೆ ಮರುದಿವಸ ಸೂರ್ಯ ಮತ್ತೆ ಹುಟ್ಟಿ ಬಂದದ್ದು ಹೇಗೆ? ಆ ಮುಳುಗಿದ್ದು ಎಲ್ಲಿಗೆ ಅಂತ ಹೇಳಿದರೆ ಸಮುದ್ರಕ್ಕೆ ಅಂತ. ಸೂರ್ಯ ಹೇಳಿದರೆ ಅವ ಅಗ್ನಿ. ಯಾವ ಅಗ್ನಿ ನೀರಿಗೆ ಬಿತ್ತೋ ಅದು ಸಂಪೂರ್ಣವಾಗಿ ಅದು ತನ್ನ ಶಾಖವನ್ನು ಕಳೆದುಕೊಳ್ತದೆ. ಅಗ್ನಿಗೆ ಯಾವುದೇ ಅಗ್ನಿ ಇರ್ಬೋದು, ನೀರಿಗೆ ಬಿದ್ದ ಕೂಡಲೇ ಅದು ತನ್ನ ಪ್ರಭಾವವನ್ನು ಕಳೆದುಕೊಳ್ತದೆ. ಆದರೆ ಸೂರ್ಯ ಅನ್ನತಕ್ಕಂತಹ ಒಬ್ಬ ಅಪಾರ ಶಕ್ತಿ ಉಳ್ಳಂತಹ ಒಂದು ಸೂರ್ಯ ನೀರಲ್ಲಿ ಮುಳುಗ್ಲಿಕ್ಕೆ ಅಂತ ಉಂಟ? ಯಾಕಂದರೆ ಭೂಮಿ ಎನ್ನುವಂತಹದ್ದು ಚಿಕ್ಕದು, ಸೂರ್ಯನ ಗಾತ್ರ ಪಾತ್ರ ದೊಡ್ಡದು, ಅದು ಮುಳುಗುವಂಥ ಪರಿಸ್ಥಿತಿ ಇಲ್ವೇ ಇಲ್ಲ. ಆದರೆ ನಾವು ಕಂಡ ಕೂಡಲೇ ಏನು, ಸೂರ್ಯ ಮುಳುಗಿದ. ನಾವು ನಿಜವಾಗಿ ಆದರೆ ಸೂರ್ಯ ಉದಯವನ್ನು ನಾವು ಕಾಣಬೇಕಂತೆ. ಯಾಕೆ? ಬೆಳಗ್ಗೆ ಬೇಗ ಏಳಬೇಕು ಬ್ರಾಹ್ಮೀ ಮುಹೂರ್ತದಲ್ಲಿ ಅಂತ. ಸೂರ್ಯ ಮುಳುಗಿದ್ದನ್ನು ಕಾಣಬಾರದು ಅಂತ ಶಾಸ್ತ್ರ ಹೇಳ್ತದೆ. ಸೂರ್ಯ ಮುಳುಗುವುದು ಮಾತ್ರ ಅಲ್ಲ, ಸಮುದ್ರದಲ್ಲಿ ಯಾರು ಮುಳುಗಿದ್ದನ್ನು ನಾವು ಕಾಣಬಾರ್ದಂತೆ. ಮುಳುಗಿದ್ರೆ ಅವನು ಎತ್ತಿ ಮೇಲೆ ಹಾಕಬೇಕು ನಾವು, ಅಂತಹ ಒಂದು ವ್ಯವಸ್ಥೆ ಇದೆ. ಮತ್ತೆ ಅವನ ಅಹಂಕಾರದಲ್ಲಿ ಸು ಆ ಸಮುದ್ರದ ಗಾತ್ರ ಪಾತ್ರಗಳ ಚಿಂತನೆ ಇಲ್ಲದೆ, ಅದು ಕೂಡ ವಿಶೇಷವಾಗಿ ಮಳೆಗಾಲದ ಸಂದರ್ಭದಲ್ಲಿ ಆ ಬರುವಂತಹ ತೆರೆಗಳನ್ನು ನಾವು ಕಂಡು ಇಂದ ಅದರಲ್ಲಿ ಈಜಬೇಕು, ನಾವು ಅದರಲ್ಲಿ ಸ್ನಾನ ಮಾಡಬೇಕು ಅಂತ ಹೋದರೆ ಅದು ಅವನ ಕೊನೆಯ ಸ್ನಾನ ಆಗಿರ್ತದೆ. ಹಾಗೆಯೇ ಭಗವಂತನ ಏನು ಆ ಕಾರುಣ್ಯ ಇದೆ ಅದು ನಮಗೆ ಅಪಾರವಾಗಿ ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಒಂದು ವಸ್ತುವಾಗಿರುತ್ತದೆ. ಅದಕ್ಕಾಗಿ ಅವರು ಹೇಳಿದ್ದಾರೆ, ನಾವು ಕಂಡದ್ದೆಲ್ಲವೂ ಸತ್ಯವಲ್ಲ, ಸತ್ಯದ ಆಚೆಗೆ ಒಂದು ಸ ಸುಳ್ಳಿನ ಸತ್ಯದ ಆಚೆಗೆ ಇನ್ನೊಂದು ಸತ್ಯ ಇದೆ, ಅದನ್ನು ಕಾಣುವಂತಾಗಬೇಕು ಅಂತ. ಯಾಕಂದರೆ ಸೂರ್ಯ ನಮ್ಮನ್ನು ಬೆಳಗುತ್ತಾನೆ ಅಂತ ನಾವು ಹೇಳ್ತೇವೆ. ಹೌದು, ನಮ್ಮನ್ನು ಸೂರ್ಯನ ಬೆಳಗುತ್ತಾನೆ. ಆದರೆ ಜ್ಞಾನಿಗಳನ್ನೇ ಹೇಳ್ತಾರೆ ಅಂತ ಹೇಳಿದರೆ, ಸೂರ್ಯ ಈ ಭೂಮಿಯನ್ನು ಬೆಳಗ್ತಾನೆ, ಅದು ಸೂರ್ಯನನ್ನೇ ಬೆಳಗಿಸುವಂತಹ ಶಕ್ತಿ ಯಾವುದು ಅದು ನಮಗೆ ಕಾಣುವುದಿಲ್ಲ. ನಾವು ಹೇಳುವಾಗ ನಾವು ಅನಂತ ಈ ಜಗತ್ತಿನಲ್ಲಿ ಭಗವಂತನ ಸೂರ್ಯನ ಕಾಂತಿ, ಅವನ ಸೂರ್ಯನ ಕೋಟಿ ಸೂರ್ಯ ಸಮಪ್ರಭಾ ಅಂತ ಭಗವಂತನನ್ನು ನಾವು ಕಾ ಕೇಳ್ತೇವೆ, ಹೊಗಳ್ತೇವೆ. ಅಂದರೆ ಕೋಟಿ ಸೂರ್ಯಕ್ಕೆ ಸಮನಾಗಿರತಕ್ಕಂಥ ಭಗವಂತನ ಒಂದು ಶಕ್ತಿ ಈ ಒಂದು ಸೂರ್ಯ. ಆ ಕೋಟಿ ಸೂರ್ಯ ನಮಗೆ ಕಾಣಲಿಕ್ಕಾಗ್ತದೆ, ಒಂದು ಸೂರ್ಯನನ್ನೇ ನಮಗೆ ಕಣ್ಣು ಬಿಟ್ಟು ನೋಡ್ಲಿಕ್ಕೆ ಆಗುವುದಿಲ್ಲ. ಒಳ್ಳೆ ಪ್ರಖರವಾದಂತಹ ಬೆಳಕಿದ್ರೆ ನಮಗೆ ಕಾಣಲಿಕ್ಕೆ ಆಗ್ತದ, ಆದರೆ ಕಂಡೆ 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 ಅಂತ ಹೇಳ್ತೇವೆ ನಾವು. ಅದಕ್ಕಾಗಿ ಇಲಿಯು ಒಲೆಯ ಬಾಚುದ ಕಂಡೆ ಅಂತ. ಇಲಿ ಒಲೆ ಹತ್ರ ಬರೋದೇ ಇಲ್ಲ, ಆದರೆ ಅದು ಬಾಚುದನ್ನು ಕಾಣುವುದು ಹೇಗೆ? ಒಲೆ ಹೇಳಿದರೆ ಬೆಂಕಿ, ಇಲಿ ಒಲೆ ಒಲೆ ಹತ್ರ ಹೋಗ್ತದ? ಬೇಕಾದ್ರೂ ಒಮ್ಮೆ ಹೋಗಿ ಕೂತ್ಕೊಳ್ತದೆ, ಸ್ವಲ್ಪ ಥಂಡಿ ಆದರೆ ಹೊರಗಿಂದ ಅದಾಗಿ ಹೋಗ್ಬೋದು. ಆದರೆ ಅಲ್ಲಿ ಇಲಿ ಹೋಗಿ ಕೂತ್ಕೊಳ್ತದೆ ಅಂತ ಹೇಳ್ತಾರೆ. ಅಂದರೆ ಏನು, ಯಾವುದು ಅಸಾಧ್ಯವೋ ಭಗವಂತನ ಕೃಪೆ ಇದ್ದರೆ ಅದು ಸಾಧ್ಯವೂ ಆಗಬಹುದು ಹೇಳುವಂಥ ದೃಷ್ಟಿಯಲ್ಲಿ. ಬೆಕ್ಕು ಭಕ್ಕರಿ ಮಾಡುವುದ ಕಂಡೆ. ಬೆಕ್ಕು ಏನಾದರೂ ಬಕ್ಕರಿ ಹೇಳಿದರೆ ಅದು ಬಕ್ರಿ ಅಂತ ಒಂದು ಇದೆ, ತಿನ್ನುವಂತಹ ಒಂದು ಚಪಾತಿ ಅಂತ ಒಂದು ವಸ್ತು. ಬೆಕ್ಕು ಬಕ್ಕರಿ ಮಾಡುವುದ ಕಂಡೆ ಅಂತ ಮಾತ್ರ ಹೇಳಿದರೆ ಮಾಡಿದ್ದೆ ಅಂತ ಹೇಳಿಲ್ಲ, ಕಂಡೆ ಕಂಡೆ ಅಂತ. ಮೆಣಸಿನಕಾಯಿ ಕಂಡೇನಪ್ಪ ಒನಕೆ ಗಾತರ. ಏನು ಮೆಣಸಿನಕಾಯಿ ಹೇಳಿದರೆ ಎಷ್ಟು ದೂರ ಇರ್ಬೋದು, ನಮ್ಮ ಬೆರಳಿನಷ್ಟು ದೂರ ಇರ್ಬೋದು, ಎಷ್ಟು ಉದ್ದ ಇರ್ಬೋದು. ಆದರೆ ಒನಕೆ ಗಾತ್ರದಂತಹ ಒಂದು ಮೆಣಸಿನಕಾಯಿಯನ್ನ ನಾವು ಕಾಣಲಿಕ್ಕೆ ಸಾಧ್ಯ ಉಂಟೋ? ಯಾವುದು ಅಸಾಧ್ಯವಾಗಿದೆಯೋ ಅದು ನಮಗೆ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಭಗವಂತನು ಕೂಡ ಅಸಾಧ್ಯನೇ, ಅವ ಸಾಧುವಲ್ಲ, ಅವ ಅಸಾಧ್ಯನೇ. ಅಂತಹ ಒಂದು ವಿಚಾರವನ್ನ ಈ ಒಂದು ಸುಳ್ಳು ನಮ್ಮಲ್ಲಿ ಇಲ್ಲವಯ್ಯ ಎನ್ನತಕ್ಕಂತಹ ದೃಷ್ಟಿಯಲ್ಲಿ ಹೇಳಿದ್ದಾರೆ. ಕಪ್ಪೆ ಪಾತರ ಕುಣಿಯುವುದ ಕಂಡೆ. ಅಂದರೆ ಕಪ್ಪೆ ಪಾತ್ ಪಾತರ ಹೇಳಿದರೆ ಚಿಟ್ಟೆ, ಪಾತರದ ಹಾಗೆ ಕಪ್ಪೆಯನ್ನ ಕುಣಿಯುವುದು ನಾನು ಕಂಡೆ. ಆದರೆ ಕಪ್ಪೆ ಏನು ಮಾಡ್ತದೆ? ಕುಪ್ಪಳಿಸದೆ ಬಿಟ್ಟರೆ ಅದು ಕುಣಿಲಿಕ್ಕೆ ಸಾಧ್ಯ ಇಲ್ಲ. ಪಾತರ ಅದು ಕುಣಿತದೆ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ, ಒಂದು ಹೂವಿನಿಂದ ಒಂದು ಹೂವಿಗೆ ಅದು ಹಾರ್ತಾ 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 ಕುಣಿತ ಕುಣಿತಾ ಹೋಗ್ತದೆ. ಅದು ರೆಕ್ಕೆಯನ್ನು ಬಿಚ್ಚುವಾಗ ಅದು ಕುಣಿದ ಹಾಗೆ ನಮಗೆ ಕಾಣ್ತದೆ. ಆದರೆ ಕಪ್ಪೆ ಹಾಗೆ ಕುಣಿಲಿಕ್ಕೆ ಆಗ್ತದ? ಆಗುದಿಲ್ಲ. ಆದರೂ ಕಂಡೆ ಅಂತ ಪುರಂದರದಾಸರು ಹೇಳಿದ್ದಾರೆ. ಏಡಿ ಮದ್ದಳೆ ಬಾರಿಸುವುದ ಕಂಡೆ. ಏಡಿ ಮದ್ದಳೆ ಅಂತ ಹೇಳಿದರೆ ಮದ್ದಳೆ ನುಡಿಸ್ಬೇಕಾದ್ರೆ ಎರಡು ಕೈ ಬೇಕು. ಈ ಏಡಿಗೆ ಎರಡು ಕೊಕ್ಕೆ ಇದೆ. ಅದೇನಾದ್ರೂ ಆ ಕೊಕ್ಕೆ ಮಧ್ಯದಲ್ಲಿ ನಾವು ಸಿಕ್ಕಿಬಿಟ್ರೆ ಆ ಕೊಕ್ಕೆಯಿಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಹಾಗೆ ಭಗವಂತನ ಒಂದು ಕಪಿಮುಷ್ಟಿಗೆ ಅಂದ್ರೆ ಏನು, ನಾವು ಅನ್ಯಾಯ ಮಾಡಿ ಏನಾದ್ರು ಸಿಕ್ಕಿಬಿದ್ರೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಅವನು ನಮ್ಮನ್ನು ಬಡಿದು ಕೊಲ್ತಾನೆ ಭಗವಂತನೇ ಹೇಳುವಂಥ ದೃಷ್ಟಿಯಲ್ಲಿ ಇದನ್ನು ಹೇಳಿದ ಈ ರೀತಿ ಹೇಳಿದ್ದಾರೆ. ಮೆಕ್ಕೆ ಅಂದ್ರೆ ಮೆಕ್ಕೆಜೋಳ ಅಂತ ನಾವು ಹೇಳ್ತೇವೆ. ಮೆಕ್ಕೆ ತನಿಯ ತೆನೆ ಕಂಡೇನಪ್ಪ ಕೆಕ್ಕಿಗಾತರ ಅಂದ್ರೆ ಒಂದು ದೊಡ್ಡ ಮರದ ಹಾಗೆ ಇರುವಂತಹ ಒಂದು ದೊಡ್ಡ ತೆನೆಯನ್ನು ನಾನು ಕಂಡೆ ಹೇಳುವಂತಹದ್ದನ್ನ ಪುರಂದರದಾಸರು ಹೇಳಿದ್ದಾರೆ. ಯಾವುದು ಕಾಣದೇ ಇರುವಂತಹ ವಸ್ತುವು ನಾವು ಕಂಡೆ ಅಂತ ಹೇಳ್ತೇವೋ ಅದರ ಸತ್ಯದ ಆಚೆಗೆ ನಾವು ನೋಡುವಂಥ ವಿಷಯ ಆಗಬೇಕು ಅಂತ ಇನ್ನೊಂದು. ಕೊನೆಯ ಅರಸಿನವ ಬಿತ್ತುವುದ ಕಂಡೆ. ಯಾಕೆಂದರೆ ಅರಸಿನ ಹೇಳುವಂತಹದ್ದು ನಮ್ಮ ಮನೆಗೆ ಬರಬೇಕಾದ್ರೆ ಆ ಅರಸಿನದ ಕೊಂಬನ್ನು ನಾವು ಅದನ್ನು ತೆಗೆದು ಅದನ್ನು ಸಿಗಿಸಿ ಅದರ ಮೇಲೆ ಅದನ್ನು ಬೇಯಿಸಿ ಮತ್ತೆ ಒಣಗಿಸಿ ಮತ್ತೆ ನಾವು ಅರಸಿನವನ್ನು ನಾವು ಪುಡಿ ಮಾಡಿ ನಾವು ಉಪಯೋಗ ಮಾಡ್ತೇವೆ. ಆ ಅರಸಿನದ ಕೊಂಬನ್ನು ನಾವು ಹೋಗಿ ನೆಟ್ಟರೆ ಅದು ಖಂಡಿತವಾಗಿ ಮೊಳಕೆ ಬರುವುದಿಲ್ಲ. ಯಾಕೆ, ಭಗವಂತನ ಕೃಪೆ ಇದ್ರೂ ಕೂಡ ಅರಸಿನ ಹೇಳುವಂತಹದ್ದು ಅದು ಒಂದು ರೀತಿಯಲ್ಲಿ ಕೊಂಬು, ಅದನ್ನೇ ಒಂದು ನಡ್ಲಿಕ್ಕೆ ಆಗೋದಿಲ್ಲ. ಅರಸಿನದ್ದೇನಿದ್ರೂ ಕೂಡ ಗಿಡವೇ ಆಗಬೇಕು, ಆ ಗಿಡದಿಂದಲೇ ಅರಸಿನ ಮೇಲೆ ಬರಬೇಕು. ಆದರೆ ಅರಸಿನವ ಬಿತ್ತು ಬಿತ್ತುವುದ ಕಂಡೆ ಅಂತ ಹೇಳಿದ್ದಾರೆ. ಅಲ್ಲ, ಗಸಗಸೆಯ ನೆನೆಸುವುದ ಕಂಡೆ. ಯಾವುದನ್ನೇ ನೆನೆಸಿದ್ರೂ ಕೂಡ ಅದು ಉಬ್ಬುತ್ತದೆ, ಆದರೆ ಗಸಗಸೆ ನೆನೆಸಿದರೆ ಅದು ಉಬ್ಬುವುದಿಲ್ಲ ಅಂತೆ, ಅದು ಹಾಗೆ ಇರ್ತದೆ. ಈಗ ಕಡಲೆಯನ್ನು ನಾವು ನೆನೆಸಿದರೆ ಕಡಲೆ ಸ್ವಲ್ಪ ಗಾತ್ರವನ್ನು ಹಿಗ್ಗಿಸಿಕೊಳ್ತದೆ, ಆದರೆ ಗಸಗಸೆ ಹಾಗಿಲ್ಲ, ಅದರ ಸಿಪ್ಪಿದ್ದು ತುಂಬ ದಪ್ಪ. ಅದನ್ನು ನಾವು ಬೇಕಾದ್ರೆ ಗಸಗಸೆ ಪಾಯಸ ಮಾಡಿ ಕುಡಿಬಹುದು, ಅಥವಾ ಬೇರೆ ಸ್ವೀಟ್ ಎಂತಾದ್ರು ಮಾಡಿ, ಅಥವಾ ಸಿಹಿ ಪದಾರ್ಥವನ್ನು ಮಾಡಿ ತಿನ್ಬೋದು. ಬಿಟ್ಟರೆ ಅದನ್ನು ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲದನ್ನು ಸಾಧ್ಯ ಅಂತ ಹೇಳುವಂಥದ್ದು ಪುರಂದರದಾಸರ ವಿಶೇಷತೆ ಅದರಲ್ಲಿ. ಹಾಗೆ ಪುರಂದರ ವಿಠಲನ ಪಾದವ ಕಂಡೆ ಪರ್ವತಗಾತರ ಅಂತ, ಇದು ಮಾತ್ರ ಸತ್ಯ. ಯಾಕೆ ಭಗವಂತನ ಪಾದ ಹೇಳುವಂಥದ್ದು ಎಂಥ ಪಾವನ ಪಾದವೋ, ಎಂಥ ಚೆಲುವ ಪಾದವೋ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿ ಸರ್ವಾಂಗೇಶು ಶಿರಪ್ರಧಾನಂ ಅಂತ ಹೇಳಿದ್ದಾರೆ. ಎಲ್ಲ ನಮ್ಮ ದೇಹದ ಅಂಗಗಳಲ್ಲಿ ಶಿರ ಅತ್ಯಂತ ದೊಡ್ಡ ಸ್ಥಾನವನ್ನು ಪಡೆದಿರ್ತದೆ. ಆದರೆ ಪಾದ ಹೇಳುವಂತಹದ್ದು, ಪಾದ ಅದಕ್ಕಿಂತ ದೊಡ್ಡ ಸ್ಥಾನವನ್ನು ಪಡೆದಿರ್ತದೆ ಅಂತ ಹೇಳಿದ್ರೆ, ಯಾಕೆಂತ ಹೇಳಿದರೆ ಎಷ್ಟೇ ದೊಡ್ಡ ವ್ಯಕ್ತಿ ಆಗಲಿ, ಎಷ್ಟೇ ದೊಡ್ಡ ಜ್ಞಾನಿ ಆಗಲಿ, ಎಷ್ಟೇ ದೊಡ್ಡ ಗುರುವಾಗಲಿ, ಎಷ್ಟೇ ದೊಡ್ಡ ಸನ್ಯಾಸಿ ಆಗಲಿ, ಅವ ಹೋಗಿ ಬೀಳುವುದು ಭಗವಂತನ ಪಾದಕ್ಕೆ. ಶಿರನೊಂದು ಶ್ರೇಷ್ಠ ಹೇಳುವಂತಹದ್ದನ್ನು ಹೇಳಿ ಶಿರದಲ್ಲಿ ಬೀಗಿದ್ರೆ ಭಗವಂತ ಬಾಗಿಸ್ತಾನಂತೆ. ಅಂದರೆ ಅಂಥ ಸಾಮರ್ಥ್ಯ ಭಗವಂತನಲ್ಲಿ ಇದೆ. ಹಾಗೆ ಭಗವಂತನ ಪಾದ ಹೇಳುವಂತಹದ್ದು ಪರ್ವತ ಮಾತ್ರ ಅಲ್ಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ ಹೇಳುವಂಥದ್ದು ದ ವಚನ ಸಾಹಿತ್ಯದಲ್ಲಿ ಬರ್ತದೆ. ಭಗವಂತನ ಪಾದ ಎಲ್ಲಿ ಉಂಟು ನಮಗೆ ಗೊತ್ತಿಲ್ಲ. ಅದು ಪಾತಾಳದಲ್ಲಿ ಇರ್ಬೋದು, ಆಕಾಶದಲ್ಲಿ ಇರ್ಬೋದು, ಎಲ್ಲೆಲ್ಲಿ ಇರ್ಬೋದು, ವ್ಯಾಪ್ತ ಅವ ಸರ್ವಪ್ತ ವ್ಯಾಪ್ತನವ. ಅಂತಹ ಪಾದಕ್ಕೆ ನಮಿಸುವಂತಹ ದೊಡ್ಡ ಶಕ್ತಿ ನಮಗೆ ಭಗವಂತ ಕೊಡಲಿ, ಆ ಭಕ್ತಿ ಭಗವಂತನಲ್ಲಿ ಕೊಡಲಿ ಹೇಳುವಂಥದ್ದು ಈ ಸುಳ್ಳು ನಮ್ಮಲ್ಲಿಲ್ಲವಯ್ಯ ಸುಳ್ಳೇ ನಮ್ಮನೆ ದೇವರು ಎನ್ನುವಂತಹ ದೃಷ್ಟಿಯಲ್ಲಿ ಇದು ಭಗವಂತ ಸುಳ್ಳಲ್ಲ, ಭಗವಂತ ನೂರಕ್ಕೆ ನೂರು ಸತ್ಯ. ಆ ಸತ್ಯವನ್ನು ಕಾಣುವಂಥ ಸತ್ಯ ಸಂಕಲ್ಪರು ನಾವು ಆಗಬೇಕು ಎನ್ನುವಂತಹದ್ದನ್ನು ಪುರಂದರದಾಸರು ಈ ಒಂದು ಕೃತಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ.